ಆಹಾರವಲ್ಲದಕ್ಕೆ ನಿಮ್ಮ ಹಣವನ್ನು ಏಕೆ ವ್ಯಯ ಮಾಡುತ್ತೀರಿ? ಆಹಾರವಲ್ಲದ ಆತ್ಮಿಕ ಸಂದೇಶಗಳು, ಬೋಧನೆಗಳು, ಪ್ರಸಂಗಗಳು, ಪ್ರವಾದನೆಗಳು ಈ ಲೋಕದಲ್ಲಿ ಹೆಚ್ಚಾಗಿ ಪ್ರಚಾರವಾಗುತ್ತಿವೆ ಪ್ರಿಯ ಸ್ನೇಹಿತರೆ. ಅವು ಯಾವ ಗೊತ್ತಾ? ನೀನು ಸಮೃದ್ಧಿಯಾಗಬೇಕಾದರೆ, ನೀನು ಅಭಿವೃದ್ಧಿಯಾಗಬೇಕಾದರೆ ಇಂಥ ಸಂದೇಶಗಳನ್ನು ಹೇಳುವಂಥ ಸಂದೇಶಕರು ಸಮೃದ್ಧಿಯಾಗಿದ್ದಾರೆ. ಆದರೆ ಸಮೃದ್ಧಿಯ ಸಂದೇಶಗಳನ್ನು ಕೇಳುವಂಥ ಜನರು, ಅಭಿವೃದ್ಧಿಯ ಸಂದೇಶಗಳನ್ನು ಕೇಳುವಂಥ ವಿಶ್ವಾಸಿಗಳು ಸಮೃದ್ಧಿಯಾಗಲೇ ಇಲ್ಲ. ಯಾಕೆ ಗೊತ್ತಾ ಪ್ರಿಯ ಸ್ನೇಹಿತರೆ? ಅದು ಆತ್ಮಿಕ ಆಹಾರವು ಅಲ್ಲವೇ ಅಲ್ಲ, ಅದು ಭೂ ಸಂಬಂಧವಾದದ್ದು. ಹೊಸ ಒಡಂಬಡಿಕೆಯಲ್ಲಿ ಶಿಷ್ಯರು ಯಾರು ಕೂಡ ಈ ರೀತಿಯಾಗಿ ಹೇಳಲೇ ಇಲ್ಲ. ನಮಗೆ ಲಾಭವಾಗಿರುವಂಥವುಗಳನ್ನು ಕ್ರಿಸ್ತನ ನಿಮಿತ್ತವಾಗಿ ನಷ್ಟವೆಂದೆಣಿಸಿಕೊಂಡರು. ಎಲ್ಲವನ್ನು ಹೊಂದಿದಂಥ ರಾಜನಾದ ಸೊಲೊಮೋನ ಏನು ಹೇಳ್ದ? ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ ಎಂಬುದಾಗಿ ಹೇಳಿದ. ಹೊಸ ಒಡಂಬಡಿಕೆಯಲ್ಲಿ ಶಿಷ್ಯರು ಯೇಸುವಿಗಾಗಿ ಎಲ್ಲವನ್ನು ಕೂಡ ಕಳೆದುಕೊಂಡರು, ಸುವಾರ್ತೆಗಾಗಿ ಎಲ್ಲವನ್ನು ಕೂಡ ಕಳೆದುಕೊಂಡರು. ಅನ್ನ ವಸ್ತ್ರಗಳಿದ್ದರೆ ಸಾಕು, ಹೀನ ಸ್ಥಿತಿಯಲ್ಲಿದ್ದನು, ಈಗ ಉತ್ತಮ ಸ್ಥಿತಿಗೆ ಬಂದನೆಂದು ಹೇಳುತ್ತಾ, ಸತ್ಯ ಸುವಾರ್ತೆಗಳನ್ನು ಸಾರುತ್ತಾ, ಪರಲೋಕ ಸಂಬಂಧ ಬೋಧನೆಗಳನ್ನು ಬೋಧಿಸುತ್ತಾ, ಅನೇಕರನ್ನು ಬಲಪಡಿಸುತ್ತಾ, ಕ್ರಿಸ್ತನ ಬರೋಣಕ್ಕಾಗಿ ಸಿದ್ಧಪಡಿಸುತ್ತಾ ಸಿದ್ಧರಾದರು. ಪ್ರಿಯ ಆತ್ಮೀಯ ಯವನಸ್ಥರೇ, ಪ್ರಿಯ ಆತ್ಮೀಯ ವಿಶ್ವಾಸಿಗಳೇ, ಆತ್ಮೀಕ ಆಹಾರವು ನಿನ್ನ ಆತ್ಮಾಭಿವೃದ್ಧಿಗೆ ಪ್ರಯೋಜನವಾಗಿರುವಂಥದ್ದಾಗಿದೆ. ಶಾರೀರಿಕ ಭೂ ಸಂಬಂಧವಂತ ಬೋಧನೆ ಈ ಲೋಕಕ್ಕೆ ಸಂಬಂಧಿಸಿದ್ದು. ನಿನ್ನ ಆಯ್ಕೆ ಪರಲೋಕ ಸಂಬಂಧವಾದ ಸಂದೇಶಕ್ಕಾಗಿನೋ ಭೂಲೋಕ ಸಂಬಂಧವಾದ ಸಂದೇಶಕ್ಕಾಗಿನೋ ಆಯ್ಕೆ ನಿನ್ನ ಕೈಯಲ್ಲಿ.